ಅನ್ಕೊಂಡೆ ನಾನು. ಅವರ ಸೇಮ್ ನಾ ಏನ್ ಎಲ್ಲ ಲಿಂಗ ಅಜ್ಜಾರ ಅವ್ರನ್ನ ನೋಡಿದಂಗೈತಿ, ಅವರ ಬಂದು ಇಲ್ಲಿ ಕುಂತಾರನ ಅಂತ ನನಗೆ ಅನಿಸೈತಿ. ಮತ್ತೆ ಹೇಳ್ಬೇಕು, ಒಳ್ಳೆ ವೇದಿಕೆ ಮೇಲೆ ಇರ್ತಕ್ಕಂಥ ಪರಮ ಪೂಜ್ಯರ ಪಾದಗಳಿಗೆ ಹಾಗೂ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ಡಿ ಬಿ ಸಿದ್ದಾಪುರವರೇ ಹಾಗೂ ಶಿವಣ್ಣ ಹನುಮಂತರವರವರೇ ಹಾಗೂ ಸಂಗಪ್ಪಣ್ಣ ಒಡ್ಡರವರವರೇ ಹಾಗೂ ನನಗೆ ಬಹಳ ಆತ್ಮೀಯ
ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದರೆ ಅವರು ನಿಮ್ಮ.
ಏ ಬಂದ್ ಮಾಡ ನಾನು ಕಷ್ಟ ಕಾಲದಂತ ಇದ್ದಂಥ ಸಂದರ್ಭದೊಳಗೆ ನನ್ನ ಬೆನ್ನೆಲುಬಾಗಿ ನಿಂತಂತ ರಂಗಪ್ಪಜ್ಜ ಸುನಗ ಅವ್ರನ್ನೂ ಕೂಡ ನಾನು ನೆನೆಸ್ಬೇಕಾಗ್ತದೆ. ಅವ್ರನ್ನೂ ನಮಸ್ಕರಿಸಿ ಹಾಗೂ ವೇದಿಕೆ ಮೇಲೆ ಅವರಿವನದು ಯಾಕಂದ್ರೆ ಹೆಸರು ಭಾಳ ಗೊತ್ತಿಲ್ಲ, ತಮ್ಮೆಲ್ಲರಿಗೂ ನಮಸ್ಕರಿಸಿ ಹಾಗೂ ಯಾವತ್ತು ಬೆನಕಟ್ಟಿ ಗ್ರಾಮದ ಗುರು ಹಿರಿಯರೇ, ತಾಯಿಂದರೇ, ಅಕ್ಕ ತಂಗಿಯರೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ನೋಡ್ರಿ, ಯೋಗ ಹೆಂಗಿರ್ತದಂದ್ರ ನನಗೆ ಇವತ್ತು ಕಾರ್ಯಕ್ರಮ ಇದ್ದದ್ದು ಮಾಹಿತಿ ಇದ್ದಿದ್ದಿಲ್ಲ ನನಗೆ. ಸಿದ್ದಾಪುರ ಅವ್ರು ಹೆಚ್ಚು ಕಡಿಮೆ ಏಳು ಗಂಟೆಗೆ ನಾನು ಫೋನ್ ಮಾಡಿದ್ರು. ನಾನು ಕೋರ್ಟಿಂದ ಹೋಗಿ ಮಲ್ಕೊಂಡಿದ್ದೆ. ನಾನು ಏ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಹೋಗ್ಬಾರ್ದು ಅಂತೇಳಿ ಒಳ್ಳೆ ಹೆಸ್ರು ನಡ್ರಿ ಅಂತಂದೆ. ಅದ ನನ್ನ ಯೋಗ ನನಗೆ ಒಳ್ಳೆ ಏನು ಅನ್ನಿಸ್ತೆ, ನನಗೆ ಎಲ್ಲ ಲಿಂಗ ಅಜ್ಜವ್ರ ಮಠಕ್ಕೆ ಹೆಚ್ಚು ಕಡಿಮೆ ಈಗ ಒಂದು ತಿಂಗಳಿಂದಲೇ ಹೋಗಿ ಬಂದೆ ನಾನು. ಹೋದ ತಿಂಗಳು ಏಳನೇ ತಾರೀಕಿಗೆ ಇರ್ಬೋದು. ಮತ್ತೊಮ್ಮೆ ಯಾಕೆ ಬೆನಕಟ್ಟಿ ಗ್ರಾಮದ ಎಲ್ಲಾ ಲಿಂಗ ಅಜ್ಜ ಅವ್ರು ನೋಡ್ರಿ, ಅಲ್ಲಿಂದ ಅಜ್ಜಾರ್ ಬಂದಾರ, ಅವರ ದರ್ಶನ ತಗೋಬೇಕಂತ ಅದು ಏನೇನೋ ಬಂತ ತಲೆಯೊಳಗಿಲ್ಲ, ಹೋಗಿ ಬರಬೇಕು. ರಂಗಪ್ಪ ಅಜ್ಜ ಅವ್ರ ಕಾರ್ಯಕ್ರಮ ಮಾಡಕತ್ತಾರ ಅಂದ್ರೆ ನಾನು ಆ ಕಾರ್ಯಕ್ರಮದಾಗ ಹೋಗಿ ಬರ್ಬೇಕಂತೇಳಿ ಬಹಳ ವಿಶ್ವಾಸದಿಂದ, ಪ್ರೀತಿಯಿಂದ, ಭಕ್ತಿಯಿಂದ ನಾನು ಇವತ್ತಿ ಒಂದು ಶಿವರಾತ್ರಿ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಯಾಕಂದ್ರ ರಂಗಪ್ಪಜ್ಜ ಅವರು ಬಹಳ ವರ್ಷದಿಂದ ಆತಿ ಕಾರ್ಯಕ್ರಮ ಮಾಡಕತ್ತೆ, ಬಟ್ ನನಗೆ ಬರಕ್ ಆಗಿದ್ದಿಲ್ಲ. ಆದ್ರೆ ಈ ವರ್ಷ ಅಜ್ಜ ಅವರ ಆಶೀರ್ವಾದದಿಂದ ನಾನು ಈ ಒಂದು ಕಾರ್ಯಕ್ರಮ ಕರ್ಸ್ಕೊಂಡಂಗ. ಯಾಕಂದ್ರೆ ಎಲ್ಲಾ ಲಿಂಗ ಮಹಾರಾಜರ ಪವಾಡ ಪುರುಷರವರು, ಅಂತ ಒಂದು ಪವಾಡ ಪುರುಷರ ಒಂದು ಕಾರ್ಯಕ್ರಮ ಅನ್ನೋದೈತಲ್ಲ, ಬಹಳ ಅತ್ಯುನ್ನತ ಕಾರ್ಯಕ್ರಮ. ಯಾಕಂದ್ರೆ ಇಂಥ ಮಹಾತ್ಮರ ಕಾರ್ಯಕ್ರಮ ಮಾಡೋದು ಇವತ್ತಿನ ದಿನಮಾನ ಬರೀ ನಾಟಕ ಇಂಥವು ನಡೆದಾವ ಇವತ್ತು ಜಾಸ್ತಿ, ಬರೀ ರೀಲ್ಸು ಫೋನು ಇವೆಲ್ಲ ನಡೆದವು. ಆದ್ರ ರಂಗಪ್ಪಜ್ಜ ಸೊನಗದವರು ಎಲ್ಲ ಲಿಂಗ ಅಜ್ಜ ಅವರ ಒಂದು ಆಧ್ಯಾತ್ಮಿಕ ಪ್ರವಚನ ಶಿವರಾತ್ರಿ ನಿಮಿತ್ತವಾಗಿ ಅಂತೇಳಿ ಮಾಡಕತ್ತಾರಲ್ಲ, ಬಹಳ ಒಳ್ಳೆ ಪುಣ್ಯದ ಕೆಲಸ. ನನಗೂ ಕೂಡ ನಿಮ್ಮೂರು ಬಹಳ ಆತ್ಮೀಯವಾಗಿ ಒಡನಾಟ ಇರುವಂತ ಆ ಒಂದು ಊರು. ಅದ್ರಾಗ ಮೇಲಾಗಿ ಸಂಗಪ್ಪಣ್ಣ ಒಡ್ಡವ್ರವ್ರು ಹಿರಿಯರವರು ಒಳ್ಳೆ ನಮ್ಮ ರಂಗಪ್ಪಜ್ಜನಂತರು ನಾನು ನಾಗಳಿ ಗಾಡಿ ಬರೋ ಮುಂದೂ ಕೂಡ ಹೇಳಿದೆ ನಾನು ಸಿದ್ದಾಪುರ ಅವ್ರಿಗೆ, ಸುನಗದ ರಂಗಪ್ಪಜ್ಜ ನನ್ನ ಕಷ್ಟ ಕಾಲದೊಳಗೆ ನನ್ನ ಬೆನ್ನಿಗೆ ನಿಂತಂತ ವ್ಯಕ್ತಿ, ಅವ್ರ ಬೆನ್ನಿಗೂ ಕೂಡ ನಾನು ಯಾವಾಗಲೂ ಇರ್ತೇನೆ ನಾನು. ಆ ಒಂದು ನಂದೊಂದು ವಿಶ್ವಾಸ, ರಂಗಪ್ಪಜ್ಜನ ಎಂದು ಬಿಟ್ಟು ಕೊಡೋ ಮಾತನೇ ಇಲ್ಲ ಯಾವ ಕಾರಣಕ್ಕೂ. ಅವ್ರ ಜೊತೆ ನಾನು ಯಾವಾಗಿದ್ದೂ ಇರ್ತೀನಿ ನಾನು, ಏನೇ ಇರಲಿ ಯಾವುದೇ ಇರಲಿ, ರಂಗಪ್ಪಜ್ಜ ಏನೇ ಹೇಳ್ಯಾನಂದ್ರು ನಾನು ಅವ್ರ ಮಗನಾಗಿ ನಾ ಕೆಲಸ ಮಾಡ್ತೇನೆ ನಾನು. ಅಷ್ಟೊಂದು ನಿಷ್ಠೆ ಯಾವ ವಿಷಯ. ಯಾಕಂದ್ರೆ ಕಷ್ಟ ಕಾಲದೊಳಗೆ ನಮಗೆ ಯಾರು ಉಪಕಾರ ಮಾಡಿರ್ತಾವ್ರನ್ನ ಎಂದೂ ಮರೆಯಕ್ಕೆ ಹೋಗ್ಬಾರ್ದು. ಮನುಷ್ಯ ಮನುಷ್ಯತ್ವ ಧರ್ಮದ ಮೊದಲ.
ನಾವೀಗ ನಾವೀಗ ದೊಡ್ಡವ್ರು ಇರ್ಬೋದು, ಏನೋ ಇರ್ಬೋದು. ಇವ ಅವತ್ತು ನಾನು ಲಾಯರ್ನು ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ, ನಾನು ಒಬ್ಬ ಹೋರಾಟಗಾರ ಇದ್ದೆ ಅಷ್ಟೇ ನಾನು. ಆದ್ರ ನಾನು ಕರೆದಂತ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಬಂದು ನನಗೆ ನಿಮ್ಗೆ ಹೇಳ್ಬೇಕು ಅಂತ ನೆನೆಸ್ಬೇಕಾಗ್ತದ. ನಾನು ಮದುವೆ ಆಗಿದ್ದಿಲ್ಲ ಇನ್ನೂ. ಅವಾಗ ಅವ್ರ ಮನೆ ಹತ್ರ ಬುತ್ತಿ ಕಟ್ಕೊಂಡು ಕೇಳಿ ನನಗೆ ಊಟ ತಂದು ಕೊಟ್ಟಂತ ವ್ಯಕ್ತಿ, ಚೀಲಗಂಟ್ಲೆ ಜೋಳ ರೊಟ್ಟಿ ಮಾಡಿಸ್ಕೊಂಡ್ ತಂದು ಕೊಟ್ಟಂತ ವ್ಯಕ್ತಿ, ಅವ್ರು ನಾನು ಎಂದೂ ಮರೆಯಂಗಿಲ್ಲ. ಸಂಗಪ್ಪಣ್ಣವ್ರ ಒಡ್ಡರ ಅವರು ಕೂಡ ನನ್ನ ಕಷ್ಟ ಕಾಲದೊಳಗ ಆರ್ಥಿಕವಾಗಿ ಕೂಡ ಸಹಾಯ ಮಾಡಿದಂತವ್ರು. ನಿಮ್ಗೆ ಹೇಳ್ಬೇಕಂದ್ರೆ ಮನುಷ್ಯ ಮರಿಬಾರದು. ಬಡತನ ಶ್ರೀಮಂತಿಕೆ ಶಾಶ್ವತ ಅಲ್ಲ. ಆದ್ರ ನಮ್ಮ ಕಷ್ಟ ಕಾಲದೊಳಗೆ ನನಗೆ ಯಾರು ಸಹಾಯ ಮಾಡಿರ್ತಾರ, ಪ್ರತಿಯೊಬ್ರು ಯಾರೇ ಇರಲಿ. ಇವತ್ತಿಗೆ ರಂಗಪ್ಪ ಏನೇನು ಸಹಾಯ ಮಾಡ್ಯಾರ ಅನ್ನೋದು ನನಗೆ ಗೊತ್ತದ. ಕೆಲವೊಂದು ಅದು ನಾನು ಏನೂ ಹೇಳಕ್ ಹೋಗೋದಿಲ್ಲ ಅದನ್ನ. ಆದ್ರೆ ಈ ಕೆಲವೊಂದು ಹಿಂದೆ ನಡೆದಂತ ಘಟನೆ ಒಳಗ ರಂಗಪ್ಪ ಬಂದ ಅಂತೇಳಿ ನಾವು ಬಂದು ನಿಂತು ಮಾಡಿದ್ವಿ ನಾವು ಅದನ್ನ. ಆದ್ರ ಮರಿಬಾರ್ದು ಯಾರು. ಇವತ್ತು ನಾನು ದೇವ್ರು ನನಗೆ ಎಲ್ಲಾ ರೀತಿ ಶಕ್ತಿ ಕೊಟ್ಟದಾನ. ಇವತ್ತು ಇವತ್ತಿಗೆ ನನಗೂ ಏನೇನೋ ಅದನ್ನ ಎಲ್ಲಾ ಲಿಂಗ ಮುತ್ಯ ನನಗೇನು ತೊಂದರೆ ಕೊಟ್ಟಿಲ್ಲ. ಆದ್ರೂ ನಾನು ಇವತ್ತು ಎಲ್ಲ ರಂಗಪ್ಪಜ್ಜನ ಸ್ಮರಣೆ ಮಾ ಅವನ ನೆನಪಾಡೋ ಸಲುವಾಗಿ, ಒಂದು ಗುರುವಿನ ಆಶೀರ್ವಾದ ತಗೊಳ್ಳೋ ಸಲುವಾಗಿ ನಾ ಬಂದೆ. ನಾನು ಆ ಒಂದು ಮನುಷ್ಯನಲ್ಲಿ ಒಂದು ನಿಷ್ಠೆ ಬೇಕು. ಇವತ್ತೇ ನಾವ್ ನಾವೇನೋ ಇರ್ಬೋದು, ಹೆಂಗೋ ಇರ್ಬೋದು, ಆದ್ರ ಕಷ್ಟ ಕಾಲದೊಳಗ ನಾವು ತೊಂದರೆ ಇದ್ದಂತ ಸಂದರ್ಭದೊಳಗ ನಮ್ಮ ಬೆನ್ನಿಗೆ ಯಾರು ಇರ್ತಾರ ಅವ್ರ ನಾವು ಮರಿಬಾರ್ದು. ದೇವ್ರು ನೋಡ್ತಾ ಇರ್ತಾನ ಅಲ್ಲಿ ಮ್ಯಾಲ, ಯಾರು ಈ ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಒಳ್ಳೆ ಕೆಲಸ ಮಾಡಕತ್ತಾರ, ಯಾರು ಕೆಟ್ಟದ್ದು ಮಾಡಕತ್ತಾರ ಅನ್ನೋದು ಮ್ಯಾಗ ಭಗವಂತನು ನೋಡ್ತಾ ಇರ್ತಾನ. ನಮ್ಮ ಬೆನ್ನ ನಮಗ್ ಕಾಣಂಗಿಲ್ಲ, ಆದ್ರೆ ಭಗವಂತ ನಮ್ಮ ನೋಡ್ತಿರ್ತಾನ. ಹಳೇಗೌಡ್ರ ನಿಷ್ಠೆ ಅದಾನೋ ನಿಲ್ಲೋ ಅನ್ನೋದ್ರ ಬಗ್ಗೆ. ಅದಕ್ಕ ಪ್ರತಿ ವರ್ಷದಂತೆ ಏನ್ ಈ ಕಾರ್ಯಕ್ರಮ ಮಾಡಕತ್ತೀರಿ, ನಂದೊಂದು ಅಪೇಕ್ಷೆ ಏನಂದ್ರ, ನಾನು ಮೊನ್ನೆನೂ ಕೂಡ ಹೇಳಿದ್ದೆ ನಾನು ರಂಗಪ್ಪಜ್ಜಗ, ಎಲ್ಲಾರು ಕೂಡ್ಕೊಂಡು ಮಾಡ್ರಿ ಅಂತ ಹೇಳಿದ. ನಾ ಹಿಂದಕ್ಕೊಂದು ಮೊನ್ನೆ ಮೊನ್ನೆ ಹೇಳಿದೆ ನನಗೆ, ನಿಮ್ಮ ಊರಾಗ ಏನೋ ಮಾಡ್ರಿ, ಎಲ್ಲಾರು ಕೂಡ್ಕೊಂಡ್ ಮಾಡ್ರಿ, ಏನು ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತಾವ ನಮಗೂ ಏನಾಗತ್ತೆ, ನೀವು ಎಲ್ಲಾರು ಕೂಡಿ ಕಾರ್ಯಕ್ರಮ ಮಾಡ್ತೀರಿ, ಊರಾನವರು ಎಲ್ಲ ಧರ್ಮದವರು ಎಲ್ಲಾರು ಕೂಡಿ ಮಾಡಿದ್ರಪ್ಪ ಅಂತಂದ್ರ ನಮಗೂ ಒಂದು ಖುಷಿ ಆಗ್ತದ ಅದು ಬಂದದ್ದಕ್ಕೂ. ಅದಕ್ಕೆ ನಾವೇನ್ ಹೇಳತ್ತೀನಿ, ಏನೇನು ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನು ಮರಿಬೇಕು. ಮನುಷ್ಯ ನೋಡ್ರಿ, ಎಷ್ಟು ಶ್ರೀಮಂತಿಗೆ ಇದ್ರೆ ಏನಾಗೋದೈತಿ, ಏನ್ ಬಡತನ ಇದ್ರೆ ಐತಿ, ಆದ್ರ ಕೊನೆಗೆ ಮನುಷ್ಯ ಒಳ್ಳೆಯವ ಕೆಟ್ಟವ ಎಡ ಬರ್ತಾವ. ಯಾರಾದ್ರೂ ಏನಾದ್ರೂ ಇವತ್ತಿಗೆ ನಾನು ಸಣ್ಣವಿದೆ, ನಾನು ಒಂದ್ ವೇಳೆ ನಂದ ಏನಾದ್ರು ತಪ್ಪಾಗೈತಪ್ಪ ಅಂತ ದೊಡ್ಡವ್ರು ಇದ್ದವ್ರು ನನಗೆ ತಿಳಿಸಿ ಹೇಳ್ಬೇಕಷ್ಟ. ಹಳೆಗೌಡ್ರೆ ನೀವು ತಪ್ಪು ಮಾಡಕತ್ತೀರಿ ಅಂತ ಹೇಳ್ಬೇಕು. ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ನನಗೆ ಹಿರಿಯ ಸಹೋದರ ಆಗಿರ್ತಕ್ಕಂಥ ಹಸಕೆಂಪಣ್ಣ ನಕ್ಕರ್ಗವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಮನುಷ್ಯ ನೋಡ್ರಿ, ತಪ್ಪು ಮಾಡೋದು ಸಹಜ. ಎಂತೆಂತ ದೊಡ್ಡ ದೊಡ್ಡವರು ತಪ್ಪು ಮಾಡ್ತಾರ, ಸಣ್ಣವರು ತಪ್ಪು ಮಾಡ್ತಾರ. ಆದ್ರೆ ಅದೇ ತಪ್ಪನ್ನು ದ್ವೇಷವಾಗಿ ಇದು ಆಗ್ಬಾರ್ದು. ಊರಾಗ ರಾಜಕಾರಣದ ಬಗ್ಗೆ ಅಂತರೂ ನಿಮ್ಮೂರಂತರೂ ಬಹಳ ಪ್ರಬುದ್ಧ ರಾಜ ಊರು. ಯಾಕಂದ್ರ ರೆಡ್ಡಿ ಸಮಾಜ ಇದ್ದಂತವ್ರು. ಯಾಕಂದ್ರ ನಾನು ಕೂಡ ಕಾಡ್ರಕೊಪ್ಪ ಗ್ರಾಮ, ನಾಗಳೇ ಅದನ್ನ ಅಂದೆ ನಾನು. ಯಾಕಂದ್ರ ರೆಡ್ಡಿ ಸಮಾಜ ಬಾಳೆ ಮಾಡಕ್ ಹಚ್ಚುವಂತ ಊರು ಅದು ನಿಮ್ಗೆ ಹೇಳ್ಬೇಕಂದ್ರ. ಆ ಸಮಾಜ ರೆಡ್ಡಿ ಸಮಾಜ ಹೆಂಗಂದ್ರ ಅದು ಒಂದು ಡಿಸಿಪ್ಲಿನ್, ಒಳ್ಳೆ ಒಕ್ಕಲ್ತನ ಹೆಂಗ್ ಮಾಡ್ಬೇಕು, ಒಂದು ಬಾಳೆ ಮಾಡಕ್ ಹಚ್ಚುವಂತ ಸಮಾಜ. ನಾನು ಇವತ್ತು ಏನಾದ್ರು ಈ ಒಂದು ಸ್ಥಾನಮಾನ ಅಂದ್ರೆ ಆ ಸಮುದಾಯದವರ ಒಂದು ಒಡನಾಟನ ನನ್ನ ನನಗೆ ಒಂದು ಶ್ರೀರಕ್ಷೆ ಅಂತ ಹೇಳಕತ್ತೀನಿ ನಾನು. ಅದನ್ನು ಕೂಡ ನೆನೆಸ್ಕೋ. ನಾನು ಈಗಿಲ್ಲಿ ಮಾತಾಡೋದಲ್ಲ, ಗಾಡಿ ಬರೋ ಮುಂದೆ ಮಾತಾಡ್ಕೋತ ಬಂದೆ ನಾವು. ಎಷ್ಟು ಸಿಸ್ಟಮೆಟಿಕ್ ಅಪ್ಪ, ಹೇಮರೆಡ್ಡಿ ಮಲ್ಲಮ್ಮನ ಗುಡಿ, ಒಳ್ಳೆ ಬಾಜು ಕೇರಿ ಎಲ್ಲ ಏನು ಒಂದು ಡಿಸಿಪ್ಲಿನ್ ಬಹಳ ಅದ್ಭುತ. ಆದ್ರೆ ಯುವಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಕೆಟ್ಟ ಚನಾಟಿಗಳನ್ನು ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೋಡ್ರಿ, ಈಗ ಸಣ್ಣ ಸಣ್ಣ ವಯಸ್ಸಿನಾಗ ಹುಡುಗರು ಇವತ್ತೆಲ್ಲ ಸರಿಯಾಗಿ ಕುಡಿಯಾಕ ಬೆನ್ನಾಕತ್ತದ್ರಿ. ಸರಿಯಾಗಿ ಕುಡಿಯಾಕ ಹೋಗ್ಬೇಡ್ರಿ. ಒಳ್ಳೆ ರೀತಿ ಅದ ಸರಿಯಾಗಿ ಕುಡಿ ರೊಕ್ಕನ ಮನಿಗೆ ಹಾಲು ತೊಗೊಂಬರ್ರಿ, ಮನಿಗೆ ಒಳ್ಳೆ ಒಳ್ಳೆ ಸಂತಿ ತೊಗೊಂಬರ್ರಿ. ಸರಾಯಿ ಕುಡಿ ಖರ್ಚು ಮಾಡೋದು ಗೋಡಂಬಿ ಮಣಕತ್ತೇನ್ರಿ, ಶಕ್ತಿ ಬರ್ತತೆ. ಯಾಕಂದ್ರ ರೈತರು ಇವೆಲ್ಲ ಬೆನಕಟ್ಟಿ ಬೆನಕಟ್ಟಿ ಶಿರೂರು ಇವೆಲ್ಲ ನಿಮ್ಮೂರು ಜೋಳ ಅಂದ್ರೆ ಫೇಮಸ್. ಮತ್ತೆ ನಿಮ್ಮೂರು ಒಂದು ಶಕ್ತಿ ಅದ ಇಲ್ಲಿ. ಅದಕ್ಕ ಎಲ್ಲಾರು ನಾನು ವಿನಂತಿ ಮಾಡ್ಕೊಳ್ಳೋದೇನಂದ್ರ, ಮುಂದಿನ ವರ್ಷ ನೀವೆಲ್ಲರೂ ಕುಡ್ಕೊಂಡು ಏನ್ ಊರಾಗ ನಾನು ನಿಮ್ಮೆಲ್ಲರೂ ಇಲ್ಲಿ ನಾನು ಕೈ ಮುಗಿದು ಕಾಲು ಹಿಡ್ಕೊಂಡು ಹೇಳಕತ್ತೀನಿ, ಯಾರು ಯಾರಲ್ಲಿ ತಪ್ಪದವು ಏನದವ ಅದ ನಾನು ಹೇಳಕ್ ಹೋಗುದಿಲ್ಲ ಅದನ್ನ. ಯಾಕಂದ್ರೆ ನಿಮ್ಮ ಊರಿಗೆ ಬಂದು ನಿಮ್ಮ ತಪ್ಪು ನಿಮ್ಮ ಸರಿ ಅಂತ ಹೇಳುವಂತ ದೊಡ್ಡವನು ನಾನಲ್ಲ. ಆದ್ರೆ ನನ್ನ ಕಳಕಳಿ ಏನಂದ್ರ, ಎಲ್ಲಾ ಗ್ರಾಮದವ್ರು ಜಾತಿ ಧರ್ಮ ಮೀರಿ ಎಲ್ಲಾರು ಕೂಡಿ ಎಲ್ಲಾ ಲಿಂಗ ಮಹಾರಾಜರ ಕಾರ್ಯಕ್ರಮ ಮಾಡ್ರಿ ನೀವು. ಇಲ್ಲಿ ರಂಗಪ್ಪಜಂದು ಹಳೇಗೌಡರದು ಇನ್ನೊಬ್ರದಲ್ಲ, ಎಲ್ಲಾ ಲಿಂಗ ಮಹಾರಾಜರ ಕಾರ್ಯಕ್ರಮ ಮಾಡ್ರಿ ನೀವು. ಯಾರು ಮಾಡಿದ್ರು ಭಗವಂತನ ಸೇವಾ ಅಂತ ತಿಳ್ಕೊಬೇಕು ನಾವು. ಇಲ್ಲಿ ರಂಗಪ್ಪಜನ್ ಜೋಡಿಯಾಕ ರಂಗಪ್ಪನ ರಂಗಪ್ಪಜನ್ ಈ ಭೂಮಿ ಮ್ಯಾಗ ಶಾಶ್ವತ ಇರೋದ ನನ್ರಿ? ಏನ್ ನಾವು ಶಾಶ್ವತ ಇರೋರು ಇದೀವಿ ನಾವು? ಎಲ್ಲರೂ ಒಂದು ದಿನ ಬಿಟ್ಟು ಹೋಗಾರ ನಾವು. ಹುಟ್ಟಿದ ಒಳವೊಮ್ಮೆ ಸಾಯುವುದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು ಎಲ್ಲೋ ಮಾನವ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾವ್ದಾವ್ದು ದೇಶದಲ್ಲಿ ಭಗವಂತರಿ ನೋಡ್ರಿ, ನೀವು ಬೇಕಾದ್ರೆ ಫೋಟೋ ನೋಡ್ರಿ, ಎಲ್ಲಾ ಲಿಂಗ ಮಹಾರಾಜನ ಮೂರ್ ಅಜ್ಜಾರ್ ನೋಡಿದ್ರೆ ನಾ ಅವರ ಬಂದು ಕೂತಾರಪ್ಪ ಅಂತ ಅನ್ಕೊಂಡೆ ನಾನು ನಿಮ್ಗೆ ಹೇಳ್ಬೇಕಂದ್ರ. ಅದಕ್ಕೆ ದಯವಿಟ್ಟು ನಿಮಗೆ ಊರಲ್ಲಿರುವಂತ ಹಿರಿಯರಿಗೆ ಕೈ ಮುಗಿದ ಅಟ ಎಲ್ಲ ಕಾಲ ಶಿರಸ್ ಅಷ್ಟಾಂಗ ಮಾಡಿ ಕಾಲು ಮುಗಿದು ಕೇಳಾಕತ್ತೀನಿ ನಾನು. ಮುಂದಿನ ವರ್ಷ ಕಾರ್ಯಕ್ರಮಕ್ಕೆ ನೀವೆಲ್ಲಾರು ಕೂಡಿ ಮಾಡ್ರಿ, ಎಲ್ಲಾ ಲಿಂಗ ಮುತ್ತ ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡ್ತಾನ. ಮಾಡ್ರಿ ಅದನ್ನೆಲ್ಲ ದ್ವೇಷ ಪಂತ ಎಲ್ಲ ಬಿಡ್ರಿ ಅವನು ಮಾಡ್ರಿ. ಒಕ್ಕಟ್ಟಿರ್ಬೇಕು ಮನುಷ್ಯ ಯಾವಾಗಲಿ. ನೀವು ಯಾವ್ದೋ ರಾಜಕಾರಣದಾಗ ನೀವು ಯಾವ್ದೋ ಪಕ್ಷ ಮಾಡ್ರಿ, ಏನೋ ಮಾಡ್ರಿ, ಆದ್ರೆ ಇಂಥ ಮಹಾರಾಜರು ಎಲ್ಲಾ ಲಿಂಗ ಮುತ್ಯಾರ್ರಿ, ಪವಾಡ ಪುರುಷರವ್ರು. ಅಂತವ್ರ ಕಾರ್ಯಕ್ರಮದೊಳಗು ನಾ ಯಾಕೆ ಬರ್ಲಿ, ನೀ ಯಾಕೆ ಬರ್ಲಿ, ಯಾಕೆ ಬೇಡ, ಏನಾದ್ರೂ ಭಗವಂತನ ಹಿಡಿತಿರ್ತದ ಅಲ್ಲ. ಅಜ್ಜ ನೋಡ್ರಿ, ನಾ ಮೊನ್ನೆ ಈಗ ಒಂದ್ ತಿಂಗಳಿಂದ ಹೋಗಿದ್ದಂತ ಹೇಳಿದೆ ನಾನು. ನೀರ್ ಹಾಕಿ ಕಾರ್ ಓಡಿಸಿದಂತ ಪವಾಡ ಪುರುಷಿ ಅಲ್ಲ ಲಿಂಗ ಮುತ್ಯ ಅಂತವ್ರ ಕಾರ್ಯಕ್ರಮ ಮಾಡ್ರಿ ನೀವು. ಈ ರಂಗಪ್ಪಜ್ಜ ಮಾಡಕತ್ತಾನ, ರಂಗಪ್ಪಜ್ಜ ಅಂತಲ್ಲ, ಎಲ್ಲಾರು ಕೂಡಿ ಭಗವಂತನ ಕಾರ್ಯಕ್ರಮ ಮಾಡ್ರಿ. ಮುಂದಿನ ವರ್ಷ ನಿಮಗೆ ಇನ್ನೊಮ್ಮೆ ಒಮ್ಮೆಲ್ಲ ಹತ್ತು ಬಾರಿ ಹೇಳಕತ್ತೀನಿ, ಕೈ ಮುಗಿದು ಕಾಲು ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ಬ ಎಲ್ಲಾ ಲಿಂಗಜ್ಜರ ಸಾಕ್ಷಿ ಹೇಳಕತ್ತೀನಿ ನಿಮಗ. ಮುಂದಿನ ಕಾರ್ಯಕ್ರಮವನ್ನ ನೀವೆಲ್ಲಾರು ಕೂಡಿ ಮಾಡ್ರಿ, ನಿಮ್ಮೆಲ್ಲರಿಗೂ ಎಲ್ಲಾ ಲಿಂಗ ಮುತ್ತ ಒಳ್ಳೇದು ಮಾಡ್ತಾನ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.